ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇದು ಭಗವಂತನ ಸೃಷ್ಟಿ. ಭಗವಂತನ ಸೃಷ್ಟಿ ಎಷ್ಟು ವಿಸ್ಮಯವಾಗಿದೆ ಅಂದರೆ ನೋಡಿ, ಇಲ್ಲಿ ಅನೇಕ ಪ್ರಕಾರದ ಜೀವಿಗಳನ್ನ, ಜಂತುಗಳನ್ನ ನಾವು ಇಲ್ಲಿ ಕಾಣ್ತೀವಿ. ಮರಗಿಡಗಳನ್ನ ಕಾಣ್ತೀವಿ, ಪ್ರಾಣಿ ಪಕ್ಷಿಗಳನ್ನ ಕಾಣ್ತೀವಿ, ಕ್ರೂರ ಪ್ರಾಣಿಗಳನ್ನ ಕಾಣ್ತೀವಿ, ಹುಲಿ, ಚಿರತೆ, ಆನೆ, ಈ ಥರ ಕೆಲವು ಸಾಧು ಪ್ರಾಣಿಗಳನ್ನ ಕಾಣ್ತೀವಿ, ಕೆಲವು ದುಷ್ಟ ಪ್ರಾಣಿಗಳನ್ನ ಕೂಡ ಕಾಣ್ತೀವಿ. ಅದೇ ಥರ ಮನುಷ್ಯರು ಕೂಡ ಒಳ್ಳೆಯ ಮನುಷ್ಯರನ್ನು ಕಾಣ್ತೀವಿ, ದುಷ್ಟ ಮನುಷ್ಯರನ್ನು ಕಾಣ್ತೀವಿ, ಸಾಧುಗಳನ್ನು ಕಾಣ್ತೀವಿ, ಭಕ್ತರನ್ನು ಕಾಣ್ತೀವಿ, ಶ್ರದ್ಧೆ ಇರುವಂಥ ಭಕ್ತರನ್ನು ಕೂಡ. ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಎಲ್ಲ ಮಿಶ್ರಣವಾಗಿದೆ. ಜಗತ್ತು ಎಲ್ಲ ಮಿಶ್ರಣವಾಗಿದೆ. ಸಾಧುಗಳಿದ್ದಾರೆ, ಮಹಾತ್ಮರಿದ್ದಾರೆ, ಕೊಲೆಗಡಕರಿದ್ದಾರೆ, ದರೋಡೆಕೋರರಿದ್ದಾರೆ, ಹಾ ಎಂತೆಂಥವರೆಲ್ಲ ಇದ್ದಾರೆ ಈ ಭೂಮಿ ಮೇಲೆ. ನೋಡಿ, ಈ ಸೃಷ್ಟಿ ಇದೆಲ್ಲ ಮಿಶ್ರಣವಾಗಿ ಒಳಗೊಂಡಿದೆ. ಆದ್ರೆ ಇಲ್ಲಿ ನಾವು ನಾಲ್ಕು ವಿಧದ ಜೀವಿಗಳ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಜೀವಿಗಳಲ್ಲಿ ಅಂದ್ರೆ ಈ ಮನುಷ್ಯ ಅಂತ ಏನ್ ಕರ್ಷಣಿತಾನೆ, ಎರಡು ಕಾಲಿನ ಮನುಷ್ಯ. ಈ ಮನುಷ್ಯರಲ್ಲಿ ಕೂಡ ಒಳ್ಳೆ ಮನುಷ್ಯರಿದ್ದಾರೆ, ಕೆಟ್ಟ ಮನುಷ್ಯರು ಇದ್ದಾರೆ, ಸಾಧುಗಳು ಇದ್ದಾರೆ, ಮಹಾತ್ಮರು ಇದ್ದಾರೆ ಅಲ್ವಾ? ಎಲ್ಲ ಮಿಶ್ರಣ ಆಗಿದೆ ಅಲ್ವಾ? ಅದನ್ನ ಹಿಂದೆ ನಮ್ಮ ಋಷಿಮುನಿಗಳು, ಸಾಧು ಸಂತರು ಈ ಮನುಷ್ಯನನ್ನ ನಾಲ್ಕು ವಿಗ ವಿಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರಲ್ಲಿ ಒಂದನೇದು ನಿತ್ಯ ಜೀವಿಗಳು ಅಂತಂದು, ಎರಡನೇದು ಬದ್ಧ ಜೀವಿಗಳು ಅಂತ, ಮೂರನೇದು ಮುಮುಕ್ಷು ಜೀವಿಗಳು ಅಂತ, ನಾಲ್ಕನೇದು ಮುಕ್ತ ಜೀವಿಗಳು, ಮುಕ್ತ ಜೀವಿಗಳು ಅಂತ. ನಾಲ್ಕು ಪ್ರಕಾರದ ಈ ಮನುಷ್ಯರನ್ನ ನಾಲ್ಕು ಪ್ರಕಾರದ ಮನುಷ್ಯರನ್ನಾಗಿ ವಿಂಗಡಣೆ ಮಹಾತ್ಮರುಗಳು, ಜ್ಞಾನಿಗಳು, ಸಾಧಕರು ಮಾಡುವಂಥದ್ದು. ಈಗ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೀನಿ. ನಂಬರ್ ಒನ್ನು, ನಿತ್ಯ ಜೀವರುಗಳು. ಈ ನಿತ್ಯ ಜೀವರುಗಳು ಅಂದ್ರೆ ಏನಂದ್ರೆ, ಈಗ ನಾರದ ಋಷಿಗಳು ಅವರೆಲ್ಲ ಏನ್ ಗೊತ್ತಾ, ಈ ಜಗತ್ತಿನ ಜೀವಿಗಳಿಗೆ ಮಂಗಳಕರ ಮಂಗಳ ಮಾಡುವುದಕ್ಕೆ, ಆಮೇಲೆ ಲೋಕ ಶಿಕ್ಷಣ ಮಾಡುವುದಕ್ಕೆ ಅವರೆಲ್ಲ ಭೂಮಿ ಮೇಲೆ ಬಂದಿರ್ತಾರೆ. ಇವರೆಲ್ಲ ಹೇಗೆ ಅಂದ್ರೆ ಜೀವನ, ಈಗ ನಿಮ್ಗೆ ವೇದಗಳಲ್ಲಿ ಹೇಮ ಪಕ್ಷಿ ಅಂತ ಬರುತ್ತೆ, ವೇದಗಳಲ್ಲಿ ಹೇಮ ಪಕ್ಷಿ ಅಂತ ಬರುತ್ತೆ. ಅದೇನ್ ಗೊತ್ತಾ, ಅದು ಮೇಲೆ ಆಕಾಶದಲ್ಲಿ ತಿರುಗ್ತಾ ಇರುತ್ತೆ. ಆ ಅದು ಅಲ್ಲೇನೆ ಮೊಟ್ಟೆ ಹಾಕುತ್ತೆ, ಆಕಾಶದಲ್ಲೇ ಮೊಟ್ಟೆ ಹಾಕುತ್ತೆ. ಆ ಮೊಟ್ಟೆ ಬೀಳ್ತಾ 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 ಇನ್ನೇನ್ ನೆಲಕ್ಕೆ ಬೀಳ್ಬೇಕು ಹತ್ರದಲ್ಲಿ ಬರ್ತಾ ಬರ್ತಾ ಅದಕ್ಕೆ ರೆಕ್ಕೆಗಳು ಬಂದ್ಬಿಡ್ತವೆ, ಅದಕ್ಕೆ ಕೈ ಕಾಲುಗಳು ಬಂದ್ಬಿಡ್ತವೆ, ಅದಕ್ಕೆ ಕಣ್ಣು ಬಂದ್ಬಿಡುತ್ತೆ. ಇನ್ ನೀವೇನ್ ಭೂಮಿಗೆ ಅಪ್ಪಳಿಸ್ಬೇಕು ಅಂದಾಗ ಅದಕ್ಕೆ ಚೇತನ ಶಕ್ತಿ ಬಂದ್ಬಿಡುತ್ತೆ. ಇನ್ನೇನು ಬಿದ್ದು ನಾನು ಸತ್ತ ಹೋಗ್ಬಿಡ್ತೀನಿ ಅಂತ ಅಂದ ತಕ್ಷಣ ಅದೇನ್ ಮಾಡುತ್ತೆ ಗೊತ್ತಾ, ಸುಯ್ ಅಂತ ಮೇಲೆ ಅವ್ರ ತಾಯಿ ಕಡೆಗೆ ಹೋಗ್ಬಿಡುತ್ತೆ. ಅಂದ್ರೆ ಏನ್ ಅರ್ಥ ಅಂದ್ರೆ, ಈ ಇವರೆಲ್ಲ ನಿತ್ಯ ಜೀವರುಗಳು. ಇವರು ಯಾವತ್ತೂ ಕೂಡ ಸಂಸಾರದಲ್ಲಿ, ಕಾಮ ಕಾಂಚನದಲ್ಲಿ, ಈ ಪ್ರಪಂಚದಲ್ಲಿ ಬೀಳಕ್ ಇಷ್ಟಪಡೋದಿಲ್ಲ. ಇವರೆಲ್ಲ ನಿತ್ಯ ಜೀವಿಗಳಿಗೆ ವರ್ಗಕ್ಕೆ ಸೇರ್ತಾರೆ. ಮದುವೆ ಮಾಡ್ಕೊಳೋದಿಲ್ಲ, ಸಂಸಾರ ಇರೋದಿಲ್ಲ. ಆ ಇವರು ಎಲ್ಲ ಸಾಮಾನ್ಯ ಜನರಾಗಿ ಹುಟ್ಟುತ್ತಾರೆ, ಬೆಳಿತಾರೆ. ಆದ್ರೆ ಬೆಳಿತಾ ಬೆಳಿತಾ ಅವರೆಲ್ಲ ಪ್ರಪಂಚದ ಕಡೆಗೆ ಆಸಕ್ತಿ ಇರೋದಿಲ್ಲ, ಅವ್ರಿಗೆ ಭಗವಂತನ ಕಡೆಗೆ ಆಸಕ್ತಿ ಇರುತ್ತೆ. ಆಮೇಲೆ ಜಗತ್ತಿಗೆ ಲೋಕ ಶಿಕ್ಷಣ ಕೊಡಬೇಕು, ಜಗತ್ತನ್ನ ಉದ್ಧಾರ ಮಾಡಬೇಕು ಅನ್ನೋ ಕಡೆಗೆ ಅವ್ರಿಗೆ ಆಲೋಚನೆ ಇರುತ್ತೆ. ಈಗ ಶಿರಡಿ ಸಾಯಿಬಾಬಾ ಅಂತವ್ರಾಗಿರ್ಬೋದು, ಕೆಲವರೆಲ್ಲ ಮಹಾತ್ಮರಿದ್ದಾರೆ, ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಶಿರಡಿ ಬಾಬಾ ಸಾಯಿಬಾಬಾ ಅಂತವ್ರಾಗಿರ್ಬೋದು, ವಿವೇಕಾನಂದರ ಅಂತವ್ರಾಗಿರ್ಬೋದು. ಆಮೇಲೆ ಅನೇಕ ಜನ ಮಹಾತ್ಮರು ಕೂಡ ಆಗೋಗಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಅನೇಕ ಜನ ಆ ನಮ್ಮ ಭೂಮಿ ಮೇಲೆ ಕಾಣ್ತೀವಿ. ಅಕ್ಕಮಹಾದೇವಿಯರಾಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಇವರೆಲ್ಲ ನಿತ್ಯ ಜೀವಿಗಳ ವರ್ಗದಲ್ಲಿ ಬರ್ತಾರೆ. ಇವರೆಲ್ಲ ಲೋಕ ಶಿಕ್ಷಣ ಕೊಡೋದಕ್ಕೋಸ್ಕರ ಧರೆಗೆ ಬಂದಿರ್ತಾರೆ. ಇದನ್ನ ನೀವು ತಿಳ್ಕೋಬೇಕು. ಈಗ ಎರಡನೇ ವರ್ಗಕ್ಕೆ ಬಂದಾಗ ನಾವು ಬದ್ಧ ಜೀವಿಗಳು ಅಂತ ಹೇಳ್ತೀವಿ. ಇವರು ವಿಷಯ ಆಸಕ್ತರು. ಇವರು ಭಗವಂತನ ಮರ್ತೇ ಬಿಟ್ಟಿರ್ತಾರೆ. ತಪ್ಪಿ ಕೂಡ ಇವರು ಭಗವಂತನ ನೆನೆಸೋದಿಲ್ಲ, ಅವರು ಭಗವಂತನಿಗೆ ಮುಖನೇ ಮಾಡೋದಿಲ್ಲ. ಇವ್ರ ಜೀವನ ಏನಂದ್ರೆ ಕಾಮ ಕಾಂಚನ, ಹಣ, ವಿಷಯ ವಾಸಗಳನ್ನು ಅನುಭವಿಸೋದು, ಭೋಗ, ಇದರಲ್ಲೇ ಬಿದ್ದು ಒಡ್ಡ ಒಳ್ಳಾಡ್ತಿರ್ತಾರೆ. ಇದು ಬಿಟ್ಟು ಬೇರೆ ಜೀವನ ಇದೆ ಅಂಬೋದು ಕೂಡ ಇವಕ್ಕ ಪರಿವು ಇಲ್ದಂಗೆ ಜೀವನ ಮಾಡ್ತಿರ್ತವೆ. ಯಾಕಂದ್ರೆ ಈಗ ನೀವು ಪ್ರಪಂಚದಲ್ಲಿ ನೀವು ಕಾಣ್ತಾ ಇದ್ದೀರಾ ಎಷ್ಟೋ ಜನ, ಅವ್ರಿಗೇನ್ ಗೊತ್ತಾ, ಹಣಕ್ಕೋಸ್ಕರ ಮತ್ತೆ ಆ ಸ್ತ್ರೀಯನ್ನ ಭೋಗ್ಸಕ್ಕೋಸ್ಕರ ಅಥವಾ ಬೇರೆ ವಸ್ತುಗಳ ಭೋಗಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಕ್ ತಯಾರಾಗಿರ್ತಾರೆ. ಇವರಿಗೆ ಧರ್ಮ ಇರೋದಿಲ್ಲ, ಪಾಪ ಪುಣ್ಯ ಇರೋದಿಲ್ಲ, ಏನು ಇರೋದಿಲ್ಲ.
ಅವರಿಗೆ ದುಡ್ಡು ಬೇಕು, ಏನ್ ಬೇಕಾದ್ರೂ ಮಾಡಕ್ ಸಾಯಿ. ಅವರಿಗೆ ಭೋಗಿಸೋದಕ್ಕೆ ಸ್ತ್ರೀ ಬೇಕು, ಅವ್ರಿಗೆ ಈ ಎಲ್ಲ ಪ್ರಯತ್ನನೂ ಮಾಡಕ್ ತಯಾರು. ಕಿಡ್ನಾಪ್ ಮಾಡ್ತಾರೆ, ಆ ರೇಪು ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡಕ್ ತಯಾರಾಗಿರ್ತಾರೆ. ಇವರೆಲ್ಲ ಏನ್ ಗೊತ್ತಾ, ಇವೆಲ್ಲ ಬದ್ಧ ಜೀವಿಗಳು. ಇವ್ರು ಇವ್ರು ಭಗವಂತನ ನೆನ್ಸೋದಿಲ್ಲ ಒಂದೇದು, ಭಗವಂತ ಅದನಂಬುದು ಕೂಡ ಇವಕ್ಕೆ ಪರಿವಿರೋದಿಲ್ಲ, ಭಗವಂತ ಕಡೆ ಮುಖನೂ ಕೂಡ ಮಾಡೋದಿಲ್ಲ. ಈ ವರ್ಗವನ್ನ ನಾವು ಸಮಾಜದಲ್ಲಿ ಕಾಣ್ತೀವಿ. ಆಮೇಲೆ ಮೂರನೇ ವರ್ಗ ಮುಮುಕ್ಷು ಜೀವಿಗಳು ಅಂತ ನಾವೇನ್ ಕರಿತೀವಲ್ಲ, ಮುಮು ಮುಮುಕ್ಷು ಜೀವಿಗಳು ಇವರೆಲ್ಲ ಮುಕ್ತರಾಗ್ಬೇಕು ಅಂತ ಆಸೆ ಪಡ್ತಾರೆ, ಭಗವಂತನ ಇವರು ಆಶ್ರಯಿಸಿರ್ತಾರೆ. ಆದ್ರೆ ಇದರಲ್ಲಿ ಕೂಡ ಕೆಲವರು ಮುಕ್ತರಾಗ್ತಾರೆ, ಇನ್ನು ಕೆಲವರು ಮುಕ್ತರಾಗೋದಿಲ್ಲ, ಹಾದಿಯಲ್ಲಿ ಇರ್ತಾರೆ. ಈಗ ನೋಡಿ, ಅನೇಕ ಜನ ನನ್ನ ಹತ್ರ ಬರ್ತಾರೆ, ದೀಕ್ಷೆ ತಗೊಂತಾರೆ, ಸಾಧನೆ ಮಾಡ್ತಾರೆ. ಕೆಲವರು ಸಾಧನೆ ಪೂರ್ಣ ಮಾಡ್ತಾರೆ, ಇನ್ನು ಕೆಲವರು ಸಾಧನೆ ಪೂರ್ಣ ಮಾಡಕ್ ಆಗೋದಿಲ್ಲ, ಪ್ರಯತ್ನನೂ ಮಾಡ್ತಿರ್ತಾರೆ. ಇವರೆಲ್ಲರನ್ನು ನಾವು ಈಗ ನನ್ನ ಹತ್ರ ಯಾರು ಬಂದಿದಾರಲ್ಲ, ಇವರೆಲ್ಲರನ್ನು ನಾವು ಮುಮುಕ್ಷು ಜೀವಿಗಳು ಅಂತ ಕರಿಬೇಕು. ಅಂದ್ರೆ ಯಾರು ಭಗವಂತನಲ್ಲಿ ಭಕ್ತಿ ಮಾಡ್ತಾ ಇರ್ತಾರೋ, ಶ್ರದ್ಧಾ ಭಕ್ತಿಯಿಂದ ಭಗವಂತನಲ್ಲಿ ಭಕ್ತಿ ಮಾಡ್ತಾ ಇರ್ತಾರೋ, ಭಕ್ತಿ ಮಾರ್ಗದಲ್ಲಿ, ಕರ್ಮ ಮಾರ್ಗದಲ್ಲಿ ಇರ್ಲಿ, ಜ್ಞಾನ ಮಾರ್ಗದಲ್ಲಿ ಇರ್ಲಿ, ರಾಜ ಮಾರ್ಗದಲ್ಲಿ, ಇನ್ಯಾವ ಮಾರ್ಗದಲ್ಲಿ ಇರ್ಲಿ, ಭಗವಂತನನ್ನ ನೆನೆಸ್ತಾರೋ, ಭಗವಂತನ ಕುರಿತು ಜಪ ಮಾಡ್ತಾರೋ, ಭಗವಂತನ ಬಗ್ಗೆ ಶ್ರದ್ಧೆ ಇದೆಯೋ, ಧ್ಯಾನ ಮಾಡ್ತಾರೋ, ಆ ಭಗವಂತನ ಪ್ರೇಮದಿಂದ ಕರಿತಾರೋ, ಅವರೆಲ್ಲ ಮುಮುಕ್ಷು ಜೀವಿಗಳು. ಅವರೆಲ್ಲ ಮುಮುಕ್ಷು ಜೀವ ವರ್ಗದಲ್ಲಿ ಬರ್ತಾರೆ. ಆಮೇಲೆ ನಾಲ್ಕನೇದು ಬರೋದು ಮುಕ್ತ ಜೀವರು ಅಂತಂದು. ಮುಕ್ತ ಜೀವರು ಅಂದ್ರೆ ಎಲ್ಲಿರ್ತಾರಪ್ಪ ಇವರು ಅಂದ್ರೆ, ಇವರು ಭೂಮಿ ಮೇಲೆ ಇರ್ತಾರೆ ಮುಕ್ತ ಜೀವರು. ಇವರಿಗೆ ನೋಡಿ, ಪ್ರಪಂಚದ ಮೇಲೆ ಕಾಮ ಕಾಂಚನ ಆಸಕ್ತಿ ಇರೋದಿಲ್ಲ. ಆಮೇಲೆ ಇವರಿಗೆ ವಿಷಯ ಬುದ್ಧಿಯಾಗಲಿ, ಇವರಲ್ಲಿ ಇವರ ಹೃದಯದಲ್ಲಿ ಲವಲೇಶ ಕೂಡ ವಿಷಯ ಬುದ್ಧಿ ಇರೋದಿಲ್ಲ. ಅಂದ್ರೆ ಅನುಭವಿಸ್ಬೇಕು, ನಾನು ಈ ಕಾಮವನ್ನು ಅನುಭವಿಸ್ಬೇಕು, ಭೋಗವನ್ನು ಅನುಭವಿಸ್ಬೇಕು, ಅದು ಇರೋದೇ ಇಲ್ಲ ಅವರಿಗೆ. ಅವರು ಭಗವಂತನ ಸದಾ ಸ್ಮರಣೆಯಲ್ಲಿ, ಭಗವಂತನ ಪಾದಕಮಲದಲ್ಲಿ, ಸದಾ ಭಗವಂತನ ಚಿಂತನೆಯಲ್ಲಿ, ಭಗವಂತನ ಸಾನ್ನಿಧ್ಯದಲ್ಲಿ ಇರುವಂಥವರು ಇವರೆಲ್ಲ ಮುಕ್ತ ಜೀವರು. ಅಂದ್ರೆ ಅವ್ರ ಶರೀರ ಇದ್ರೂ ಕೂಡ ಆದ್ರೆ ಅವರು ಮುಕ್ತರಾಗಿಬಿಟ್ಟಿರ್ತಾರೆ. ಅಂದ್ರೆ ಈ ಮಾಯಾ ಮೋಹದಿಂದ ಕೂಡಿರುವಂತ ಈ ಪ್ರಪಂಚ, ಈ ಮಾಯಾ ಮೋಹದ ಈ ಪ್ರಪಂಚದಿಂದ ಅವರು ಹೊರಗಡೆ ಬಂದಿರ್ತಾರೆ. ಮಾಯಾ ಮೋಹ ಪ್ರಪಂಚದಿಂದ ಹೊರಗಡೆ ಬಂದಿರ್ತಾರೆ, ಜಗತ್ತಿಗೆ ಸಾಕ್ಷಿಭೂತರಾಗಿರ್ತಾರೆ. ಜಗತ್ತಿನ ಎಲ್ಲದನ್ನು ನೋಡ್ತಾ ಇರ್ತಾರೆ ಅವರು, ಅವ್ರ ಕಣ್ಣಿಗೆ ಎಲ್ಲ ಕಾಣ್ತಾ ಇರುತ್ತೆ. ಆದ್ರೆ ಅವರು ಸಾಕ್ಷಿಯಾಗಿ ನೋಡ್ತಾ ಇರ್ತಾರೆ, ಆದ್ರೆ ಅದರಲ್ಲಿ ಅವ್ರು ಇಳಿಯಕ್ ಹೋಗೋದಿಲ್ಲ. ಅವ್ರು ಕೇವಲ ಸಾಕ್ಷಿಯಾಗಿ ನಿಂತಿರ್ತಾರೆ. ಆದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ, ಆದ್ರೆ ಅವರು ಏನು ಗೊತ್ತಿಲ್ಲ ನಂಗೆ ಇರ್ತಾರೆ.
ಇವು ಮುಕ್ತಾತ್ಮರು. ಇವೆಲ್ಲ ಎಷ್ಟೋ ಜನ ಮುಕ್ತಾತ್ಮರು ಇದ್ದಾರೆ ಈ ಭೂಮಿ ಮೇಲೆ. ಆದ್ರೆ ಅವರು ಯಾರಿಗೂ ಕಾಣಿಸ್ಕೊಳಂಗಿಲ್ಲ. ಆಮೇಲೆ ನನ್ನ ಅದು ಇದೆ ಇದೆ ಅಂತ ತೋರ್ಸ್ಕೊಳೋದಿಲ್ಲ. ಆಮೇಲೆ ಹೆಸರು ಕೀರ್ತಿ, ಆ ಹೆಸರು ಪಡಿಬೇಕು ಅಂತ ಆಗ್ಲಿ, ನಾನು ಕೀರ್ತಿವಂತನಾಗ್ಬೇಕು ಅಂತ ಆಗ್ಲಿ, ಹಣವಂತನಾಗಬೇಕು ಅಂತ ಆಗ್ಲಿ, ಯಾವ ಆಸೆನೂ ಅವ್ರಿಗಿರೋದಿಲ್ಲ. ಅವರು ಹೇಗಿರಬೇಕು ಹಾಗಿರ್ತಾರೆ. ಯಾರ ಕಣ್ಣಿಗೂ ಕಾಣೋದಿಲ್ಲ, ಯಾವುದನ್ನು ಕೊಚ್ಕೊಳಕ್ ಹೋಗೋದಿಲ್ಲ, ತಂಪಾಡಿಗೆ ತಾವಿರ್ತಾರೆ. ಈ ನಾಲ್ಕು ವರ್ಗದ ಜನರನ್ನ ನಾವು ಈ ಈ ಭೂಮಿ ಮೇಲೆ ನಾವು ಕಾಣ್ತೀವಿ. ಆಮೇಲೆ ಇದಕ್ಕೊಂದು ಚಿಕ್ಕ ಕಥೆಯನ್ನ ಹೇಳ್ತೇನೆ ಈ ನಾಲ್ಕು ಬದ್ ನಾಲ್ಕು ಜನ ವರ್ಗದ ಜನರಿಗೆ. ಈಗ ಒಂದು ಕೆರೆಯಲ್ಲಿ ಒಬ್ಬ ಮೀನು ಹಿಡಿಯುವಂತ ಮೀನುಗಾರ ಬಲೆಯನ್ನ ಹಾಕ್ತಾನೆ. ಕೆಲವೊಂದು ಮೀನುಗಳು ತುಂಬಾ ಬುದ್ಧಿವಂತರು, ಜಾಣವಿರ್ತವೆ. ಅವನು ಬಲೆ ಹಾಕ್ತಿದ್ದಂಗೆನೆ ಅವನ್ ಬಲೆ ಬೀಳೋದೇ ಇಲ್ಲ, ಬಲೆಗೆ ಬೀಳೋದೇ ಇಲ್ಲ. ಅವರೆಲ್ಲ ನಿತ್ಯ ಜೀವರಿಗೆ ಮತ್ತು ಮುಕ್ತ ಜೀವರಿಗೆ ಹೋಲಿಸ್ಬೋದು. ಅವನಿಗೆ ಬಲೆ ಬೀಳೋದಿಲ್ಲ ಅಲ್ವಾ, ಅವೆಲ್ಲ ಬುದ್ಧಿವಂತರು, ಅವ್ರನ್ನೆಲ್ಲ ನಿತ್ಯ ಮತ್ತು ಮುಕ್ತ ಜೀವಿಗಳಿಗೆ ಹೋಲಿಸ್ಬೋದು. ಇನ್ನು ಕೆಲವು ಬಲೆ ಆಗ್ತಿದ್ದಂಗೆನೆ ಕೆಲವು ಬಲೆಯಿಂದ ಎಗರಿ ಎಗರ್ತವೆ. ಇನ್ನು ಕೆಲವು ಎಗರಕ್ ಚಟಕ್ ಪಟಕ್ ಅಂತ ಪ್ರಯತ್ನ ಮಾಡ್ತವೆ, ಆದ್ರೆ ಬಲೆಯಿಂದ ತಪ್ಪಿಸೋಣಕ್ಕಾಗೋದಿಲ್ಲ. ಯಾವ ಬಲೆಯಿಂದ ತಪ್ಪಿಸೋಣಕ್ ಪ್ರಯತ್ನ ಮಾಡ್ತಾವಲ್ಲ ಅವೆಲ್ಲ ಮುಮುಕ್ಷು ಜೀವಿಗಳು, ಅಂದ್ರೆ ಭಗವಂತನ ಕಡೆ ಹೋಗಕ್ ಪ್ರಯತ್ನ ಮಾಡುವಂತ ಜೀವಿಗಳವು. ಕೆಲವು ಬಲೆಯಿಂದ ಹೊರಗಡೆ ಹೋಗ್ತವೆ, ಅಂದ್ರೆ ಕೆಲವು ಮುಕ್ತರಾಗ್ತಾರೆ. ಇನ್ನು ಕೆಲವರು ಚಟಕ್ ಪಟಕ್ ಅಂತ ಎಗರಾಡಿ ಅಲ್ಲೇ ಬಲೆಯಲ್ಲೇ ಬೀಳ್ತವೆ, ಅವರು ಮುಕ್ತರಾಗೋದಿಲ್ಲ. ಎರಡು ವರ್ಗವನ್ನ ಮುಮುಕ್ಷಿಗಳಲ್ಲಿ ಕಾಣ್ತೀವಿ. ಆಮೇಲೆ ಇನ್ನೊಂದು ವರ್ಗ ಇದೆ ಅಲ್ಲ, ಬದ್ಧ ಜೀವಿಗಳು. ಆ ಬದ್ಧ ಜೀವಿಗಳು ಹೋಲಿಕೆಗೆ ಕೆಲವು ಮೀನುಗಳು ಏನ್ ಮಾಡ್ತವೆ ಅಂದ್ರೆ ಆ ನೆಲದ ಆಳದಲ್ಲಿ ಹೋಗ್ತವೆ. ನೆಲದ ಆಳ ಅಂದ್ರೆ ಈಗ ಬಲೆ ಆಳಕ್ಕೆ ಹಾಕಿರ್ತಾನಲ್ವಾ, ಆಳಕ್ಕೆ ಹಾಕಿದಾಗ ಮಣ್ಣಾಗ ಹೋಗಿರ್ತದ ಬಲೆ. ಅವು ಮಣ್ಣಾಗದೀವಿ, ನಾವು ಆರಾಮ್ ಸೇಫ್ಟಿ ಆಗಿದ್ದೀವಿ ಅಂದ್ರೆ ಏನು ಭಯ ಇಲ್ಲ, ಏನ್ ಭಯ ಪಡ್ಬೇಕಾಗಿಲ್ಲ ಅಂತಂದು ಅವು ಆಳದಲ್ಲಿ ಹೋಗಿರ್ತವೆ. ಆ ಬಲೆಯಲ್ಲೇನೆ ಆಳದಲ್ಲಿ ಇರ್ತವೆ, ಬಲೆಯಲ್ಲೇನೆ ಇರ್ತವೆ. ಅವು ಭ್ರಮೆ, ಬಲೆಯಲ್ಲಿ ಇಲ್ಲ, ನಾವು ಸೇಫ್ಟಿ ಆಗಿದ್ದೀವಿ ಎಂಬ ಭ್ರಮೆಯಲ್ಲಿ ಇರ್ತವೆ. ಹಾಗಾಗಿ ಯಾವಾಗ ಆ ಮೀನುಗಾರ ಸುಯ್ ಅಂತ ಎಳಿತಾನ, ಎಳೆದು ಹೊರಗೆ ಹಾಕ್ತಾನ, ಅವಾಗ ಅಯ್ಯೋ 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 ನಾವು ಆ ಇದಕ್ ಬಿದ್ವಿ, ಬಲೆಗೆ ಬಿದ್ವಿ ಅಂತಂದ ಅವಕ್ ಅವಾಗ ಗೊತ್ತಾಗತ್ತೆ. ಇವೆಲ್ಲ ಬದ್ಧ ಜೀವಿಗಳು. ನೋಡಿ, ಬದ್ಧ ಜೀವಿಗಳ ಬಗ್ಗೆ ಹೇಳ್ಬೇಕಂದ್ರೆ ಬದ್ಧ ಜೀವಿಗಳ ಬಗ್ಗೆ ಹೇಳ್ಬೇಕಂದ್ರೆ ಇವ್ರ ಕೆಲಸ ಏನ್ ಗೊತ್ತಾ? ಇವ್ರ ಆಕಾಶಕ್ಕೆ ಏಣಿ ಆಗ್ತಾ ಇರ್ತಾರೆ. ಯಾವ್ದು ಕೈಲಿ ಆಗೋದಿಲ್ವೋ ಅದನ್ನ ಮಾಡ್ಬೇಕು. ಇವ್ರು ಸಮಯ ಸಿಕ್ಕಾಗ ಏನ್ ಮಾಡ್ತಿರ್ತಾರೆ ಗೊತ್ತಾ? ಬರೇ ಕಾಲರಟೆ.
ಹಾ ವಿಷಯ ವಸ್ತುಗಳ ಬಗ್ಗೆ ಆಲೋಚನೆ, ಕೆಟ್ಟ ಕೆಟ್ಟ ಆಲೋಚನೆ, ಆ ಬೇಡ ಬೇಡ ಚಿಂತನೆಗಳನ್ನೆಲ್ಲ ಮಾಡ್ತಾ ಇರೋದು, ಆ ಬೇರೆ ಬೇರೆ ವಿಚಾರಗಳಲ್ಲೇ ತಮ್ಮ ಸಮಯವನ್ನ ಕಳೀತಾ ಇರೋದು. ಹ್ಮ್ ಎಲ್ಲ ಪ್ರಾಪಂಚಿಕ ವಿಚಾರ, ಅದು ಬಿಟ್ಟು ಬೇರೆದೇನು ಮಾತಾಡೋದಿಲ್ಲ, ಚಿಂತನೆನೂ ಮಾಡೋದಿಲ್ಲ. ಆಮೇಲೆ ಬೇರೆದು ಇದೆ ಎಂಬುದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಈ ರೀತಿಯಾಗಿ ಈ ಬದ್ಧ ಜೀವಿಗಳು ಜೀವನವನ್ನ ಮಾಡ್ತಾ ಇರ್ತಾರೆ. ಆದರೆ ಈ ಬದ್ಧ ಜೀವಿಗಳು ಕೂಡ ಮುಕ್ತರಾಗಬೇಕು, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಬರಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಇವರು ಸಾಧು ಸಂತರ ಸಂಘ ಮಾಡಬೇಕು, ಸತ್ಸಂಗ ಮಾಡಬೇಕು, ಸಾಧುಗಳ ಸಂಘ ಮಾಡಬೇಕು, ಸಾಧುಗಳ ಸೇವೆ ಮಾಡಬೇಕು. ಆವಾಗ ಅವರಿಗೆ ಶ್ರದ್ಧೆ ಬರುತ್ತೆ. ಆಮೇಲೆ ನಿರಂತರವಾಗಿ ಏಕಾಂತ ಸ್ಥಳಕ್ಕೆ ಹೋಗ್ಬೇಕು. ಅವ್ರಿಗೆ ಸಮಯ ಸಿಕ್ಕಾಗ ಏಕಾಂತ ಸ್ಥಳಕ್ಕೆ ಹೋಗ್ಬೇಕು. ಭಗವಂತ ನನಗೆ ಭಕ್ತಿ ಕೊಡು, ನನಗೆ ನಿನ್ನಲ್ಲಿ ಶ್ರದ್ಧಾ ಭಕ್ತಿ ಕೊಡು ಅಂತಂದು ಪ್ರಾರ್ಥನೆ ಮಾಡ್ಕೋಬೇಕು. ಈ ಬದ್ಧ ಜೀವಿಗಳು ಆಗಾಗ ಈ ಮಾಡೋದ್ರಿಂದ ಅವರಿಗೆ ಶ್ರದ್ಧೆ ಉಂಟಾಗುತ್ತೆ. ಒಂದು ಎರಡು ಕಥೆಯನ್ನು ಹೇಳ್ತೀನಿ. ಶ್ರದ್ಧೆ, ಶ್ರದ್ಧೆಯಲ್ಲಿ ಎಷ್ಟು ನ ಶಕ್ತಿ ಇದೆ ಅಂತ ಒಂದು ಎರಡು ಉದಾಹರಣೆ ನಾನು ಕೊಡ್ತೀನಿ. ಈಗ ನೋಡಿ, ಸ್ವತಃ ರಾಮಚಂದ್ರ ಲಂಕಾಗ್ ಹೋಗ್ಬೇಕಾದ್ರೆ ಸೇತುವೆಗೆ ಸೇತುವೆ ಕಟ್ಟಿ, ಕಲ್ಲುಗಳನ್ನ ಹಾಕಿ ಸೇತುವೆ ಕಟ್ಟಿ ಲಂಕಾಗ್ ಹೋಗ್ಬೇಕಾಯ್ತು ರಾಮಚಂದ್ರ. ಆದ್ರೆ ಆಂಜನೇಯ, ಆಂಜನೇಯನಿಗೆ ರಾಮನ ಮೇಲೆ ಶ್ರದ್ಧೆ ಇತ್ತು, ರಾಮನ ಮೇಲೆ ಅಂತ ಶ್ರದ್ಧೆ ಇತ್ತು. ಜೈ ಶ್ರೀರಾಮ ಅಂತಂದು ಒಂದೇ ಒಂದೇ ನೆಗೆತದಲ್ಲಿ ಆ ಇಲ್ಲಿಂದ ಈ ಸಮುದ್ರ ದಡದಿಂದ ಶ್ರೀಲಂಕಕ್ಕೆ ಎಗರ್ತಾ ಇದ್ದ. ಅಂದ್ರೆ ರಾಮನ ಮೇಲೆ ಆಂಜನೇಯನಿಗಿದ್ದಂತ ಶ್ರದ್ಧೆ ನೋಡಿ, ಒಂದೇ ನೆಗೆತ, ಒಂದೇ ನೆಗೆತದಲ್ಲಿ ಶ್ರೀಲಂಕಕ್ಕೆ ಹೋದ. ಆ ಆ ಮಟ್ಟದಲ್ಲಿ ಶ್ರದ್ಧೆ ಇರಬೇಕು, ಆ ಮಟ್ಟದಲ್ಲಿ ಶ್ರದ್ಧೆ ಇರಬೇಕು. ಇನ್ನೂ ಒಂದು ಉದಾಹರಣೆ, ಒಬ್ಬ ವ್ಯಕ್ತಿ ವಿಭೀಷಣಕ್ಕೆ ಹೋಗಿ ಕೇಳಿದಂತೆ, ವಿಭೀಷಣ ನಾನು ಆ ಕಡೆ ದಡಕ್ಕೆ ಹೋಗ್ಬೇಕು, ಸಮುದ್ರ ದಾಟಬೇಕು ಅಂತ ಕೇಳಿದಂತೆ. ಅವಾಗ ವಿಭೀಷಣ ಏನ್ ಮಾಡ್ದ, ಒಂದು ಎಲೆ ತಗೊಂಡ, ಎಲೆ ಮೇಲೆ ಜೈ ಶ್ರೀರಾಮ್ ಶ್ರೀರಾಮ್ ಅಂತ ಬರೆದು ಒಂದು ಬಟ್ಟೆ ಕಟ್ಟಿ ಆ ಆ ವ್ಯಕ್ತಿ ಕಟ್ಟಿದ್ನಂತೆ. ನೋಡು, ನಾನು ಈ ಇದನ್ನ ಕಟ್ಟಿದ್ದೀನಿ, ಆ ನೀನು ಶ್ರದ್ಧೆ ಇಟ್ಟು, ನಾನು ಏನ್ ಹೇಳಿದ್ದೀನೋ ಅದ್ರ ಮೇಲೆ ಶ್ರದ್ಧೆ ಇಟ್ಟು ಸಮುದ್ರವನ್ನ ನೀನು ದಾಟ್ಕೊಂಡು ಹೋಗು, ನಿನಗೇನಾಗೋದಿಲ್ಲ, ನಡ್ಕಂತ ಹೋಗ್ಬೋದು ಅಂತಂದು ಹೇಳಿ ಆ ಒಂದು ಎಲೆಯಲ್ಲಿ ಜೈ ಶ್ರೀರಾಮ್ ಶ್ರೀರಾಮ್ ಅಂತ ಬರೆದು ಆ ಕಟ್ಟಿಬಿಟ್ಟು ಅವನ ಸೊಂಟ ಕಟ್ಟಿ ಕಳಿಸ್ತಾನೆ.
ವಿಭೀಷಣ. ಅವನು ಮುಕ್ಕಾಲ್ ದಾರಿಗೆ ಬರ್ತಾನೆ. ಮುಕ್ಕಾಲ್ ದಾರಿಗೆ ಬಂದು ವಿಭೀಷಣ ಏನ್ ಬರ್ದಿದ್ದಾನೆ ಇದ್ರಲ್ಲಿ ಅಂತಂದು ಅವನಿಗೆ ಕುತೂಹಲ ಬಂತು. ಕುತೂಹಲ ಬಂತು, ಅವನು ನೋಡ್ತಾನೆ, ಅದನ್ನು ಉಚ್ಚಿ ನೋಡ್ತಾನೆ. ನೋಡ್ತಿದ್ದಂಗೆನೆ ಶ್ರೀರಾಮ್ ಅಂತ ಬರ್ದಿತ್ತು, ಇಷ್ಟೇನಾ ಅಂತ ಅನ್ನೋದ್ರಾಗ ಮುಳುಗ್ಬಿಟ್ಟ. ಅಂದ್ರೆ ಅವನು ಅಲ್ಲಿ ಶ್ರದ್ಧೆ ಕಳ್ಕೊಂಡ್ಬಿಟ್ಟ. ಅವನು ಶ್ರದ್ಧೆ ಕಳ್ಕೊಂಡ, ಅವನು ಮುಳುಗ್ಬಿಟ್ಟ. ಅದಕ್ಕೋಸ್ಕರ ಶ್ರದ್ಧೆ ಬಹಳ ಮುಖ್ಯ. ಯಾವ್ದಾದ್ರು ಕಲಿಬೇಕಂದ್ರೆ, ಯಾವ್ದಾದ್ರು ಸಾಧನೆ ಮಾಡ್ಬೇಕಂದ್ರೆ, ಯಾ ಯಾವ್ದಾದ್ರು ಮಾರ್ಗದಲ್ಲಿ ಹೋಗ್ಬೇಕಂದ್ರೆ ಶ್ರದ್ಧೆ ತುಂಬಾ ಇಂಪಾರ್ಟೆಂಟ್. ಶ್ರದ್ಧೆಯಿಂದ ಮಾಡ್ಬೇಕು. ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಿ, ಏನೇ ಸಾಧನೆ ಮಾಡಿದ್ರು ಶ್ರದ್ಧೆಯಿಂದ ಸಾಧನೆ ಮಾಡಿ. Ninety nine percent, hundred percent ನಾನು ಸಾಧನೆ ಮಾಡೇ ಮಾಡ್ತೀನಿ, ನಾನು ಗುರಿ ಮುಟ್ಟೇ ಮುಟ್ತೀನಿ. ಈ ಒಂದು ಶ್ರದ್ಧೆ ನಿಮ್ಮಲ್ಲಿದ್ರೆ ನೀವು ಗುರಿ ಮುಟ್ಟಕ್ಕೆ ಸಾಧ್ಯ. ನೀವು ಸಾಧ್ಯವಾದಷ್ಟು ಬದ್ಧ ಜೀವಿಗಳಾಗಬೇಡಿ, ಮುಮುಕ್ಷು ಜೀವಿಗಳಾಗಿ, ಮುಕ್ತ ಜೀವಿಗಳಾಗಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.